Sringeri Sharadambe ಟೆಂಪಲಿಗೆ ಹೋಗಬೇಕು ಅಂತ ಬೆಳಗ್ಗೆ ಬೇಗ ಎದ್ದು ರೆಡಿಯಾಗಿ ನಾನು, ಅಮ್ಮ, ಅಪ್ಪ, ಸಾನ್ವಿ, ವಿದ್ವತ್, ಸಿಂಚು ಎಲ್ಲರೂ ಕೂಡ ರೆಡಿಯಾಗಿದ್ವಿ. ಆವಾಗ ಇನ್ನೂ ವೆಹಿಕಲ್ ಬರೋದಕ್ಕೆ ತುಂಬ ಹೊತ್ತಿತ್ತು ಅಂತ ಅಂದ್ಕೊಂಡು ಸ್ವಲ್ಪ ರೀಲ್ಸ್ ಮಾಡೋಣ ಅಂತ ರ್ಯಾಂಪ್ ವಾಕ್ ಮಾಡಿದ್ವಿ. ಸಿಂಚು ತುಂಬ ಚೆನ್ನಾಗಿ ವಾಕ್ ಮಾಡ್ತಿದ್ಲು, ಸಾನ್ವಿ ಅಂತೂ ನೆಕ್ಸ್ಟ್ ಲೆವೆಲ್. ನಾನು ಕೂಡ ಹಾಗೆ ಸ್ಲೋ ಆಗಿ ನಡ್ಕೊಂಬಂದೆ, ಅಕ್ಕ ಕೂಡ ನಡ್ಕೊಂಬಂದ್ಲು.
ಸೋನ, ನೀ ಬರಬೇಡ.
ಇದನ್ನು ಸಣ್ಣದಾಗಿ ಇನ್ಸ್ಟಾಗ್ರಾಮಲ್ಲಿ ರೀಲ್ಸ್ ಮಾಡಿ ಹಾಕಿದ್ವಿ. ಸಾನ್ವಿಗಂತೂ ಫುಲ್ ಖುಷಿ ಆಯಿತು. ನಮ್ಮನೆಯಿಂದ ಶೃಂಗೇರಿಗೆ 48 ಕಿಲೋಮೀಟರ್ಸ್. ಆ ಕಡೆ ಸಿಂಚು ಮತ್ತು ಸಾನ್ವಿ ಕೂತಿದ್ರು, ನಾನು, ಅಕ್ಕ, ಅಮ್ಮ ಒಂದು ಕಡೆ ಕೂತಿದ್ವಿ. ಸೊ ನನ್ನ ಕಾಲ ಮೇಲೆ ವಿದ್ವತ್ನ ಮಲಸ್ಕೊಂಡು ಅಕ್ಕನ ಕಾಲ ಮೇಲೆ ಅವನು ಕಾಲಿಟ್ಕೊಂಡು ಮಲಗಿದ್ದ. ಇದು ಮೆಮೊರೀಸ್ಗೆ ಇರಲಿ, ಅವನು ದೊಡ್ಡ ಆದಮೇಲೆ ನಾವು ತೋರಿಸಿ ನಮ್ಮ ಕಾಲ ಮೇಲೆ ಮಲಸ್ಕೊಂಡು ಹೋಗ್ತಾಯಿದ್ವಿ ನೋಡಿ ನಿನ್ನನ್ನು ಅಂತ ತೋರಿಸಿ ಹೇಳೋದಕ್ಕೋಸ್ಕರ ಆ ವಿಡಿಯೋದನ್ನು ಮಾಡ್ಕೊಂಡಿದ್ವಿ. ಇದೊಂಥರ ಫನ್ನಿ ಅಂತ ಅನಿಸುತ್ತೆ, ಆದರೂ ಕೂಡ ನಾವು ನಿಜವಾಗ್ಲೂ ಅದನ್ನು ತಲೆಯಲ್ಲಿ ಇಟ್ಕೊಂಡು ಮಾಡಿರೋಂಥ ವಿಡಿಯೋ. ದೇವಸ್ಥಾನಕ್ಕೆ ಬಂದಾಯಿತು. ನಿಮಗೆ ನೋಡ್ತಾನೆ ಒಂಥರ ವೈಬ್ರೇಷನ್. ಸೊ ಅದೆಂಥ ಗುಡ್ ವೈಬ್ಸ್ ಅಂದರೆ ಅದನ್ನು ಎಂಟರ್ ಆಗ್ತಾ ಎಂಥ ಖುಷಿಯಾಗತ್ತಂದರೆ ಮೈಯೆಲ್ಲ ಜುಮ್ ಅನ್ನತ್ತೆ. ಅದನ್ನು ಫೀಲ್ ಮಾಡಿದವರಿಗೆ ಗೊತ್ತು. ಆ ದೇವಸ್ಥಾನ ಕಳೆನೇ ಬೇರೆ, ಆ shringeri ಅಂತ ಹೆಸರಲ್ಲೇ ಒಂಥರ ಚಂದ. ಒಳ್ಳೆತನಕ್ಕೆ, ಒಳ್ಳೆ ಮನುಷ್ಯತ್ವಕ್ಕೆ ಅದೊಂಥರ ಮಲೆನಾಡು ಒಂಥರ ಸಾಕ್ಷಿ. ಎಲ್ಲರೂ ಕೂಡ ನಮ್ಮವರು, ನಮ್ಮೂರು, ನಮ್ಮ ಜನ ಅನ್ನೋ ಹೆಮ್ಮೆ. ಅದೊಂಥರ ನಮ್ಮೂರಿಗೆ ಹೋದಾಗ, ನಮ್ಮ ಕಡೆ ಮಲೆನಾಡಿಗೆ ಹೋದಾಗ ಸಿಗೋ ಖುಷಿನೇ ಬೇರೆ. ಅದು ಎಲ್ಲಿ ಹೋದರೂ ಕೂಡ, ಎಷ್ಟು ಕೋಟಿ ಕೊಟ್ಟರೂ ಕೂಡ ಸಿಗಲ್ಲ. ತುಂಬ ಉರಿ ಬಿಸಿಲು, ಇನ್ನೇನು ಮಳೆ ಬರಬೇಕು. ಆಗ ಮಳೆ ಬರೋಕ್ಕಿಂತ ಮುಂಚೆ ಜೋರಾಗಿ ಬಿಸಿಲು ಬರುತ್ತಲ್ಲ, ಆ ಥರ ಸುಡು ಸುಡು ಬಿಸಿಲು ಆಗ್ತಾಯಿತ್ತು. ಆನೆ ಹೋಗ್ತಾಯಿತ್ತು. ಆನೆನ ದಾಟ್ಕೊಂಡು ಆಚೆಗೆ ಟೆಂಪಲ್ ಒಳಗಡೆ ಹೋದ್ವಿ. ಟೆಂಪಲ್ ಒಳಗಡೆ ಹೋಗ್ತಾ ಅದೇನೋ ಒಂಥರ ಖುಷಿ, ಅದು ಹೇಳೋದಕ್ಕಾಗಲ್ಲ, ಆ ವರ್ಡ್ಸೇ ಇಲ್ಲ. ದೇವಿ ಮುಖ ಅಂತೂ ನೋಡೋದಕ್ಕೆ ಏನೋ ಒಂಥರ ಇನ್ನಷ್ಟು ಶಕ್ತಿ ಬಂದಿದ್ದ ಥರ ಫೀಲ್. ನಾವಲ್ಲೇ ಕುತ್ಕೊಂಡು ಒಂದಷ್ಟು ಫೋಟೋಗಳನ್ನು ತೆಕ್ಕೊಂಡ್ವಿ, ದೇವರಿಗೆ ಕೈ ಮುಗ್ದು ಆಶೀರ್ವಾದವನ್ನು ತಗೊಂಡ್ವಿ. ಹಾಗೆಯೇ ಹೊರಗಡೆ ಬಂದು ಈ ಕಡೆಯಿಂದ ಬಂದು ಎಕ್ಸಿಟ್ ಆದ್ವಿ.
ಸಮಸ್ತ ದುರಿತ ಕ್ಷಯದ್ವಾರ ಶ್ರೀ ಪರಮೇಶ್ವರ ಪ್ರೀತ್ಯರ್ಥಂ ಶ್ರೀ ಶಾರದಾ.
ಪರಮೇಶ್ವರಿ ಸನ್ನಿಧೌ ಮಮ. ಮಗು ಗಂಡಾಗಿದ್ದಲ್ಲಿ ಕುಮಾರಸ್ಯ ಎಂಬುದಾಗಿಯೂ, ಹೆಣ್ಣಾಗಿದ್ದಲ್ಲಿ ಕುಮಾರ್ಯಾಹ ಎಂಬುದಾಗಿಯೂ ಹೇಳಿಕೊಂಡು ಮಗುವಿನ ನಕ್ಷತ್ರ, ರಾಶಿ, ಹೆಸರನ್ನ ಹೇಳ್ಕೊಳ್ಳಿ. ನಕ್ಷತ್ರ ರಾಶಿ ಗೊತ್ತಿಲ್ಲದಿದ್ದರೆ ಮಗುವಿನ ಹೆಸರನ್ನೇ ಹೇಳಿಕೊಳ್ಳಿ. ಹೇಳಿ ಶ್ರೀ ಶಾರದಾ ಪರಮೇಶ್ವರಿ ಸಮಸ್ತ ಅನುಗ್ರಹೇಣ ಸದ್ಬುದ್ಧಿ ಸದ್ವಿದ್ಯಾ ಪ್ರಾಪ್ತ್ಯರ್ಥಂ ಅಜ್ಞಾನ ನಿವೃತ್ತಿಪೂರ್ವಕ ಸುಜ್ಞಾನ ಪ್ರಾಪ್ತ್ಯರ್ಥಂ ಸಮಸ್ತ ಸನ್ಮಂಗಳ ಅವಾಪ್ತ್ಯರ್ಥಂ ಸಕಲ ಅಭ್ಯುದಯ ಸಿದ್ಧ್ಯರ್ಥಂ ಅಕ್ಷರ ಅಭ್ಯಾಸಂ ಕರ್ಮ ಕರಿಷ್ಯೆ.
ಸಮಸ್ತ ಅನುಗ್ರಹೇಣ ಸದ್ವಿದ್ಯಾ ಪ್ರಾಪ್ತ್ಯರ್ಥಂ ಅಜ್ಞಾನ ಯುಕ್ತಿಪೂರ್ವಕ ಸುಜ್ಞಾನ ಪ್ರಾಪ್ತ್ಯರ್ಥಂ ಸಮಸ್ತ ಸನ್ಮಂಗಳ ಅವಾಪ್ ಸಕಲ ಅಭ್ಯುದಯ ಸಿದ್ಧ್ಯರ್ಥಂ ಅಕ್ಷರ ಅಭ್ಯಾಸ ಕರ್ಮ ಕರಿಷ್ಯೆ.
ಸರಸ್ವತಿ ನಮಸ್ತುಭ್ಯಂ ವರದೆ ಕಾಮರೂಪಿಣಿ ವಿದ್ಯಾ ಆರಂಭಂ ಕರಿಷ್ಯಾಮಿ ಸಿದ್ಧಿರ್ಭವತು ಮೇ ಸದಾ.
ಸರಸ್ವತಿ ಕಾಮರೂಪಿಣಿ ವಿದ್ಯಾ ಆರಂಭಂ ಕರಿಷ್ಯಾಮಿ ಸಿದ್ಧಿರ್ಭವತು ಮೇ.
ನಮಸ್ಕಾರವನ್ನು.
akshrabhasa ಆಯಿತು. ದೇವಿಗೆ ಕೈ ಮುಗಿದು ಆ ಕಡೆಗೆ ಹೊರಟ್ವಿ ನಾವು. ಸೊ ದೇವಿಯ ಆಶೀರ್ವಾದ ತಗೊಂಡು ಮಕ್ಕಳಿಗೆ ಚೆನ್ನಾಗಿ ಎಲ್ಲ ವಿದ್ಯೆನೂ ಒಲಿಲಿ ಅಂತ ಬೇಡ್ಕೊಂಡು ಆಮೇಲೆ ಸೀದಾ ಅಲ್ಲಿಂದ ಹೊರಗೆ ಬಂದ್ವಿ. ಆಮೇಲೆ ಹೋಗಿದ್ದು ನಾವು ಊಟಕ್ಕೆ. ಯಾವಾಗಲೂ ಕೂಡ ಅಷ್ಟೊಂದು ಜನ ಇರ್ತಾರೆ ಅಂತ ಹೇಳಿದ್ರೆ ಅದು ಹೇಗೆ ಅಷ್ಟೊಂದು ಜನರಿಗೆ ಅದೆಷ್ಟು ಚೆನ್ನಾಗಿ ರೆಡಿ ಮಾಡ್ತಾರೆ ಅಂತ ಒಂದೊಂದು ಸತಿ ಆಶ್ಚರ್ಯ ಆಗುತ್ತೆ. ಏನೇ ಮಾಡಲಿ ಅದೊಂಥರ ಚೆನ್ನಾಗಿರುತ್ತೆ, ಒಂಥರ ಹೆಲ್ದಿ ಫುಡ್, ಹಾಗೆಯೇ ರುಚಿ ರುಚಿಯಾಗಿರುತ್ತೆ. ನಾವಂತೂ ತುಂಬ ಖುಷಿಯಾಗಿ ಊಟ ಮಾಡಿದ್ವಿ. ಅಷ್ಟೊಂದು ಜನಕ್ಕೆ ಪ್ರಸಾದದ ಥರ ಊಟ ಹಾಕೋದೊಂದು ಸುಲಭದ ವಿಷಯ ಅಂತೂ ಅಲ್ವೇ ಅಲ್ಲ. ಅದಕ್ಕೆ ಹೇಳೋದು ಅಂತ ಅನಿಸುತ್ತೆ, ದೇವ್ರು ಇದ್ದಾರೆ ಅಂತ. ದೇವ್ರಿಲ್ಲದೆ ಇದ್ಯಾವುದು ಕೂಡ ಸಾಧ್ಯ ಆಗಲ್ಲ. ದೇವರ ಒಂದು ಶಕ್ತಿಯಿಂದನೇ ಎಲ್ಲ ಸಾಧ್ಯ ಆಗೋದು ಅಂತ ಇದನ್ನು ನೋಡಿನೇ ಅನಿಸುತ್ತೆ ಹೇಳೋದು.
ಅಷ್ಟು ಜನರಿಗೆ ಒಂದಿನನೂ ಕೂಡ ತಪ್ಪದೆ ಊಟ ಹಾಕೋದು ಅದೊಂಥರ ಈಸಿ ಟಾಸ್ಕ್ ಅಂತೂ ಅಲ್ವೇ ಅಲ್ಲ. ದಿನಾನೂ ಕೂಡ ಸೇಮ್ ಅಡುಗೆ ಮಾಡೋದು, ಅದೇ ರೀತಿ ಬಗ್ಗಿ ಎಲ್ಲರಿಗೂ ಕೂಡ ಬಡಿಸೋದು, ಅದೊಂಥರ ನೋಡಿದರೆ ಭಕ್ತಿ ಭಾವ ಬರುತ್ತೆ. ಆಮೇಲೆ ನಾವು ಹೋಗಿದ್ದು ಫೋಟೋಸ್ ತೆಕ್ಕೊಳ್ಳೋಕ್ಕೆ. ಫೋಟೋಸ್ ತಗೊಳ್ತಾ ಅಂತೂ ಮಳೆಗೆ ಹೊಟ್ಟೆಗಿಚ್ಚಾಯ್ತೋ ಗೊತ್ತಿಲ್ಲ, ಮಳೆ ಅಂತೂ ಹನಿ ಹನಿ ಹಾಕಕ್ಕೆ ಸ್ಟಾರ್ಟ್ ಆಯಿತು. ಆ ಹನಿ ಹನಿ ಮಳೆಲೂ ಕೂಡ ಸಿಂಚು ನಾನು ಒಳ್ಳೊಳ್ಳೆ ಫೋಸಲ್ಲಿ ಈ ಥರ ತೆಗೆದ್ರೆ ಈ ಥರ ಶೂಟ್ ಮಾಡ್ಬೋದು ಅಂತ ಹೇಳಿ ಎಲ್ಲ ಟ್ರಿಕ್ಸನ್ನು ನೋಡ್ಕೊಂಡು ನೋಡಿಕೊಂಡು ಫೋಟೋ ರೀಲ್ಸಿಗೆ ವೀಡಿಯೋಸ್ಗಳನ್ನೆಲ್ಲ ತೆಗೆದ್ವಿ.
ಹೂವಲ್ಲಿ ಜೇನು ಗುಡಿ ಕಟ್ಟದೇನು, ನೀರಲ್ಲಿ ಮೀನು ಅಡಿ ಮುಟ್ಟದೇನು, ಆ ದೈವದಾಜ್ಞೆನೆ ಎಲ್ಲಾನು. ಹೇ ಶಾರದೆ ದಯ ಪಾಲಿಸು, ಈ ಬಾಳನು ಬೆಳಕಾಗಿಸು. ಹೇ ಶಾರದೆ ದಯ ಪಾಲಿಸು, ಈ ಬಾಳನು ಬೆಳಕಾಗಿಸು. ನಾಳೆಗಳ ದಾರಿಯಲಿ ನಂಬಿಕೆಯ ನೆಲೆಯಾಗಿರಿಸು, ಮುನ್ನಡೆಸು. ಕೈ ಹಿಡಿದು ನಾವಾಡೋ ಪದ ಪದದಲ್ಲೂ ಸಂಚರಿಸು. ಹೂವಲ್ಲಿ ಜೇನು ಗುಡಿ ಕಟ್ಟದೇನು, ನೀರಲ್ಲಿ ಮೀನು ಅಡಿ ಮುಟ್ಟದೇನು, ಆ ದೈವದಾಜ್ಞೆನೆ ಎಲ್ಲಾನು. ಹೇ ಶಾರದೆ ದಯ ಪಾಲಿಸು, ಈ ಬಾಳನು ಬೆಳಕಾಗಿಸು. ಹೇ ಶಾರದೆ.
ತಯ್ಯಕ್ಕೊಂದಾನೋ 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 ತಯ್ಯಕ್ಕೊಂದಾನೋ.
ನಾಟ್ಯ ಅನ್ನೋದು ನಾದಾಂತರಂಗ ತಾನೇ, ನಾದ ಅನ್ನೋದು ಭಾವಾಂತರಂಗನೇ. ಶಿಲೆಯಿಂದ ತಾನೇ ಕಲೆಗೆ ಮತಿ, ಕಲೆಯಿಂದ ಶಿಲೆಗೆ ಗೊಂಚಾರ ಪ್ರತಿಯೊಂದರಲ್ಲೂ ಅವನಾಣತಿ, ಒಲವಿಂದ ತಾನೇ ಸುಖ ಸಮ್ಮತಿ. ಈ ಲೋಕವೇ ರಂಗಭೂಮಿ, ತಂತಾನೆ ನಡೆಯುತ್ತೆ ಸ್ವಾಮಿ. ಪಾಲಿಗೆ ಬಂದಂತ ಪಾತ್ರನ ಎಲ್ಲರೂ ಜೀವಂತಿಸಿ. ಹೇ ಶಾರದೆ ದಯ ಪಾಲಿಸು, ಈ ಬಾಳನು ಬೆಳಕಾಗಿಸು.
ಇದು ನಮ್ಮ ಶೃಂಗೇರಿಯ ಪಯಣ. ಇದಾದಮೇಲೆ ನಾವು ಹೋಗಿದ್ದು ಸಿರಿಮನೆ ಫಾಲ್ಸ್. ಇಲ್ಲೇ ಹತ್ತಿರ ಶೃಂಗೇರಿಯಿಂದ 1.5 ಕಿಲೋಮೀಟರ್ಸ್ ಅಷ್ಟೇ. ಅಲ್ಲಿ ಕಿಗ್ಗ ಅಂತ ಒಂದು ಪ್ಲೇಸ್ ಇದೆ, ಅಲ್ಲಿ ಈಶ್ವರ ದೇವಸ್ಥಾನ ಇದೆ. ಅದೇ ರೀತಿ ಸಿರಿಮನೆ ಫಾಲ್ಸ್, ಆ ಫಾಲ್ಸ್ ಅಂತೂ ನೆಕ್ಸ್ಟ್ ಲೆವೆಲ್. ಸೊ ಆ ಫಾಲ್ಸನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ನಾವು ಹೇಗೆ ಹೋದ್ವಿ, ನಾವು ಯಾವ ಥರ ಎಂಜಾಯ್ ಮಾಡಿದ್ವಿ ಅಂತ ತೋರಿಸ್ತೀನಿ. ಅಲ್ಲಿವರೆಗೂ thank you.